Hi hello friends, welcome back to my channel. ನಾನಿವತ್ತು ನಿಮಗೆ ಕಡಿಮೆ ಅಂದರೆ ಕಡಿಮೆ ಗ್ರಾಮ್ಸಲ್ಲಿ ಗುಂಡಿನ ಸರಗಳು ತಂದಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲ ಲೈಟ್ ವೆಯ್ಟು ಮತ್ತು ಕಡಿಮೆ ಗ್ರಾಮ್ಸು. ಎಲ್ಲ ನೀವು ನೋಡ್ತಾ ಇರೋದು ಒನ್ ಗ್ರಾಮಿಂದ ಫೈವ್ ಗ್ರಾಮ್ಸ್ ಒಳಗಡೆ. ಇದೆಲ್ಲ ನೋಡೋದಕ್ಕೆ ಎಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡ್ತಿದೆಯಲ್ಲ. ಇದೆಲ್ಲ ಜಾಸ್ತಿ ಏನಿಲ್ಲ ಗ್ರಾಮ್ಸು, ಎಲ್ಲ ಒನ್ ಟು ಫೈವ್ ಗ್ರಾಮ್ಸ್ ಒಳಗಡೆನೆ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಿರ್ಬೋದು ಎಲ್ಲ ಇದೆಲ್ಲ ಗುಂಡಿನ ಸರಗಳು. ಡಿಸೈನ್ಸ್ಗಳಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಈ ಪಾರ್ಟಿ ವೇರ್ಗೂ ಹಾಕೋಬೋದು, ಆ ರೀತಿಲೇ ಇದೆ. ಸಿಂಪಲ್ಲಾಗಿ ಕ್ಯೂಟಾಗಿದೆ ಡಿಸೈನ್ಸ್ಗಳಂತೂ. ನೀವೇ ನೋಡ್ತಿರೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾವ್ಯಾವ ರೀತಿ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಟೂ ಗ್ರಾಮ್ಸು ತ್ರೀ ಗ್ರಾಮ್ಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಗ್ರ್ಯಾಂಡ್ ಪಾರ್ಟಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಡಿಸೈನ್ಸ್ಗಳಂತೂ. ಇನ್ನೂ ಯಾವ ರೀತಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಆ ರೀತಿ ಎಲ್ಲ ವೀಡಿಯೋಸ್ ಮಾಡಿ ಹಾಕ್ತೀನಿ. ಮತ್ತು ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ಗಳೆಲ್ಲ ನಾನು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ. ಮತ್ತು ಇದೆಲ್ಲ ಕಡಿಮೆ ಗ್ರಾಮ್ಸು, ಟೂ ಗ್ರಾಮ್ಸು ಅಂದರೆ ಒನ್ ಗ್ರಾಮಿಂದನೂ ಇದೆ. ನಾನು ನಿಮಗೆಲ್ಲ ಕಲರ್ ಬೀಡ್ಸ್ ಅಂತೆಲ್ಲ ತೋರಿಸಿದ್ನಲ್ಲ, ಅದೆಲ್ಲ ಒನ್ ಗ್ರಾಮ್ಸು. ಇದೆಲ್ಲ ನಿಮಗೊಂದು ತ್ರೀ ಗ್ರಾಮ್ಸ್ ಫೋರ್ ಗ್ರಾಮ್ಸ್ ಅಷ್ಟರಲ್ಲಿರೋದು. ಅಂದರೆ ಇದು ಎಲ್ಲ ಪಾರ್ಟಿ ವೇರ್ ಥರನೇ ಯೂಸ್ ಮಾಡ್ಬೋದು. ಏನಂದರೆ ಇದು ನಿಮಗೆ ಒನ್ ಗ್ರಾಮಲ್ಲೆಲ್ಲ ಸಿಗುವಂಥದ್ದು. ಇದೆಲ್ಲ ಹೊಸ ಹೊಸ ಡಿಸೈನ್ಸ್ಗಳು. ಈಗೆಲ್ಲ ಸ್ಯಾರಿ ಕಲರ್ ಮ್ಯಾಚಿಂಗ್ ಬೀಡ್ಸ್ ಹಾಕ್ಕೊಂಡು ಕೆಳಗಡೆ ಈ ಥರ ಬ ಗುಂಡುಗಳು ಪೋಣಿಸಿಸ್ತಾರೆ. ಬಟ್ ಸ್ಯಾರಿಗೆಲ್ಲ ತುಂಬಾ ಮ್ಯಾಚ್ ಆಗುತ್ತೆ. ಕಲರ್ ಕಲರ್ ಸ್ಯಾರಿಗಳಿಗೆ ನೀವು ಯಾವ ಕಲರ್ ಸ್ಯಾರಿ ಹಾಕೋತೀರ ಆ ಕಲರ್ಗೆ ಬೀಡ್ಸ್ ಹಾಕೊಂಡೋದಕ್ಕೆ ಈ ಥರ ಗುಂಡುಗಳು ಪೋಣಿಸಿಸ್ಕೊಂಡು ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗೂ ಲುಕ್ ಕಾಣುತ್ತೆ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.